ಗುರ್ಲಾಪುರ ರೈತರ ಹೋರಾಟ ಚಳವಳಿಯಾಗಿ ಪರಿವರ್ತನೆ ಹೊಂದಿದೆ. ಚುನಾವ್ ಪೂಜಾರ್ ಅದನ್ನು ಹೇಳಿದ್ದಾರೆ, ನಮ್ಮ ಕೈಯಲ್ಲಿ ಏನೂ ಉಳಿದಿಲ್ಲ ಅಂತ. ನಂತರ ಗುರುಜಿ ಹೇಳಿದ್ದಾರೆ, ನಮ್ಮ ಕೈಯಲ್ಲಿ ಏನೂ ಉಳಿದಿಲ್ಲ, ಎಲ್ಲವೂ ಚಳವಳಿಯಾಗಿ ಪರಿವರ್ತನೆ ಹೊಂದಿದೆ ಅಂತ. ಅನೇಕ ಗುರುಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಬಿಜೆಪಿ ನಾಯಕರ ಬಂದದ್ರಿಂದ ಇನ್ನಷ್ಟು ಶಕ್ತಿ ಬಂದಿದೆ ಅಂತ ಹೇಳ್ಬೋದು. ಇನ್ನು ಸಿದ್ದರಾಮಯ್ಯ ಅವರು 5 ಜನ ಟೀಮ್ ರಚನೆ ಮಾಡಿದಾರೆ. ಅವರು ಇವತ್ತು ಹೋಗಿ ಅಲ್ಲಿ ಪರಿಶೀಲನೆ ಘೋಷಣೆ ಮಾಡಿ ಬರ್ರಿ ಅಂತ. 3500 ರೂಪಾಯಿ ನೀವು ಕೊಡಲೇಬೇಕು, ಕೊಡದೇ ಇದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಗಂಡ ಅಂತರ ಬರುತ್ತೆ ಅಂತ ಒಂದು ಇಂಟೆಲಿಜೆನ್ಸ್ ವರದಿ ಹೋಗಿದೆ. ಯಾಕಂದ್ರೆ ಡಿಸೆಂಬರ್ 8ಕ್ಕೆ 10 ಲಕ್ಷ ಜನ ನಾವು ಕೂಡಿಸ್ತೇವೆ ಅಂತ ಅಂದಾಗ ಸರ್ಕಾರ ಗಡಗಡ ನಡಗಿದೆ, ಅದು ಹೇಳ್ತಾ ಇಲ್ಲ. ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು, ನಂತರ MB ಪಾಟೀಲ್ರು, ನಂತರ HK ಪಾಟೀಲ್ರು ಒಂದು ಟೀಮ್ ಮಾಡಿದ್ದಾರೆ. ಶಿವಾನಂದ ಪಾಟೀಲ್ರು ಸಕ್ಕರೆ ಮಂತ್ರಿಗಳು, ಶುಗರ್ ಕಮಿಷನರ್ ಕೂಡ ಬರ್ತಾರೆ. ಅವ್ರ ಮುಂದೆನೇ ಡಿಕ್ಲೇರ್ ಆಗೋದೇ ಇದೆ. ಇಲ್ಲದ್ರೆ ಹೇಳಿದಾರ ವಿಜಯ ರಾಘವೇಂದ್ರ ಹೇಳಿದಾರ, BSY Yediyurappa ಹೇಳಿದಾರ, ನಮ್ಮ ಪಕ್ಷ ಯಾವುದೇ ಇಲ್ಲ, ನಮ್ಮದು ರೈತ ಕುಲ, ರೈತರಿಗೆ BJP ಕಾರ್ಖಾನೆ ಇರಲಿ ಮತ್ತು JDS ಕಾರ್ಖಾನೆ ಇರಲಿ ಮತ್ತು ಕಾಂಗ್ರೆಸ್ ಕಾರ್ಖಾನೆ ಇರಲಿ, ಕಾರ್ಖಾನೆ ಸಂಬಂಧ ಇಲ್ಲ, ರೈತರ ಏಳಿಗೆ ಆಗಬೇಕು, ರೈತರ ಸಲುವಾಗಿ ನಾನು ಎಷ್ಟೆಷ್ಟು ಹೋರಾಟ ಮಾಡಿದಂತೆ BSY ಯಡಿಯೂರಪ್ಪನು ಹೇಳಿದ್ದಾರೆ. ನಂತರ ಅವರ ಮಗ ನಿನ್ನೆ ಇವತ್ತು ರೊಟ್ಟಿ ಚಟ್ನಿ ಪುಂಡಿ ಪಲ್ಯ ತಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇದೊಂದು ಶಕ್ತಿ ಬಂದಿದೆ. ರೈತ ಹೋರಾಟಕ್ಕೆ ಯಾವುದೇ ಪಕ್ಷ ಸಂಬಂಧ ಇಲ್ಲ. ಆದ್ರೆ ಕಾಂಗ್ರೆಸ್ ಅವರು ಬಂದ್ರೆ ರೈತ ಅನ್ನೋ ಬೇಡಿಕೆ ಈಡೇರಿಸೋದಿದ್ರೆ ಬರ್ರಿ, ಎಲ್ಲಾದ್ರೂ ಬರ್ಲಿಕ್ಕೆ ಹೋಗ್ಬೇಡ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಯೂಟ್ಯೂಬರ್ ಕೂಡ ನಿನ್ನೆ ಭಾಷಣ ಮಾಡಿದರು. ಯೂಟ್ಯೂಬರ್ ಯಾರು, ಸಿಂಗಾಡಿ ಅವರು, ನಿಂಗರಾಜ್ ಸಿಂಗಾಡಿ ಅವರು, ಮತ್ತು BJP ನಾಯಕರು ಅನೇಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಲ್ಲೇನಿದೆ, 6 ಬಿಲಿಯನ್ ಟನ್ ಕಬ್ಬು ವರ್ಷಕ್ಕೆ ನುಡಿಸ್ತಾ ಇದೆ. ನಂತರ 55,000 ಕೋಟಿ ರಾಜ್ಯ ಸರ್ಕಾರ ಟ್ಯಾಕ್ಸ್ ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ಆದರೆ ಕೇಂದ್ರ ಸರ್ಕಾರಕ್ಕೆ ಹೋಗ್ತಿತ್ತಲ್ಲ FRP rate ಅವರು ನಿರ್ಧಾರ ಮಾಡ್ಬೇಕಲ್ಲ. FRP ರೇಟದಲ್ಲಿ ಮೋಸ ಇದೆ, ಇಳುವರಿಯಲ್ಲೇ ಮೋಸ ಇದೆ. ಇದು ಕೊಡ್ಲಿಕ್ಕೆ ಬರಲಿಲ್ಲ ಅದೊಂದು ಇದು ಹೇಳ್ತಾರೆ, ಕೊನ್ಯಾಕ ಬರ್ಲಗನ ನೆಲ ಡೊಂಕ ಅಂತಾರೆ, ಹಂಗೆ ನಡೆದಿದೆ. ರೈತ ಉಳಿಬೇಕು, ರೈತ ಬೆಳಿಬೇಕು, ರೈತನ ಗೋರಿ ಮೇಲೆ ಮಹಲನ್ನ ಕಟ್ಟಬಾರ್ದು. ಇದು ಸರ್ಕಾರ ಮೊದಲೇ 2-3 ದಿವಸ ಮೊದಲೇನೆ ನಿರ್ಧಾರ ಮಾಡ್ಬೇಕಾಗಿತ್ತು. ಇವ್ರೇನು ತಿಳ್ಕೊಂಡಿದ್ರು, ಬರ್ತಾರ ಸ್ಟ್ರೈಕ್ ಮಾಡ್ತಾರ ಹೋಗ್ತಾರಂತ. ಚುನಾವ್ ಪೂಜಾರಿಗೂ ಗೊತ್ತಿರಲಿಲ್ಲ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ರೈತರು ಕೊಡ್ತಾರಂತ. ಕೆಲವೊಂದು ಜನ 31,000 ಡಿಕ್ಲೇರ್ ಮಾಡಿದ್ರು ರೈತ ಸಂಘಕ್ಕೆ. ನಂತರ ಬುತ್ತಿ ಕಟ್ಕೊಂಡು ಬಂದಿದ್ರು, ಹುಗ್ಗಿ ಊಟ ಕಟ್ಕೊಂಡು ಬಂದಿದ್ರು, ಕೆಲವೊಂದು ರೊಟ್ಟಿ ಚಟ್ನಿ ಪುಂಡಿ ಪಲ್ಯ. ಎಂತ ದೊಡ್ಡ ಹೋರಾಟ.
ಇನ್ನೊಂದು 4 ದಿವಸ ಆಯ್ತಂದ್ರೆ ಪಂಜಾಬ್ ಮತ್ತು ಹರಿಯಾಣದ ಹೋರಾಟ ಇತ್ತು, ಆ ರೀತಿ ಆಗ್ತಿತ್ತು. ಅದು ಆಗ್ಬಿಡಂಗಿಲ್ಲ. ಸರ್ಕಾರಕ್ಕೂ ಅರಿವಾಗಿದೆ ಈಗ. ಸಿದ್ದರಾಮಯ್ಯ ಈಗ ಬುದ್ಧಿ ಬಂದಿದೆ. ಅದಕ್ಕೆ 5 ಜನ ಟೀಮ್ ಕಳ್ಸಾರ. 12:30ಗೆ ಅವ್ರು ಬರ್ತಾರೆ. 12:30 1 ಗಂಟೆಗೆ ಇಲ್ಲಿ ಗುರ್ಲಾಪುರದ ಮುಗಿತೈತೆ ಅದು. ಅವ್ರಿಗೆ ಸಿಹಿ ನೀರು ಕುಡಿಸ್ತಾರ ಮತ್ತು ಎಳ್ನೀರು ಕುಡಿಸ್ತಾರ, ಶುದ್ಧಿ ತರ್ತಾರ. ಮತ್ತು 3400 ರೂಪಾಯಿ ತಗೋರಿ, ನಮ್ಮದು ಮೇಲೆ ಆಗಂಗಿಲ್ಲ ಅಂತಂದ್ರು. ಇಳುವರಿ ರೇಟ್ ಪ್ರಕಾರ ಮಾಡ್ತೇವೆ ಅಂದ್ರು, ಮತ್ತೆ ಗದ್ದಲ ಹಿಡಿತೈತೆ ಅದು. ಇಳುವರಿಲ್ಲ ಮೋಸ ಇದಲ್ಲ. ಒಂದು ಇಳುವರಿ ಹೆಚ್ಚಾಯ್ತಂತಂದ್ರೆ ಈಗ 10.25 ಅಂತ ಹೇಳಿದೆ ನೀವು, 11.30 ಅಂದ್ರೆ ಗುಂಡಪ್ಪ ಕಮತಿ ಅವ್ರು ಹೇಳ್ತಾರೆ, ಕೃಷಿ ತಜ್ಞರು, 342 ರೂಪಾಯಿ, 437 ರೂಪಾಯಿ ಕೊಡ ಅಂತ ಹೇಳಿದಾರೆ ಅವರು. ಸಾಗಾಣಿಕೆ ವೆಚ್ಚ ಅದು ಕೂಡ 400 ರೂಪಾಯಿ ನಮ್ಮದು ನೀವು ಡಬ್ಬ ಹಾಕತ್ತೀರ ಅನ್ನತ್ತಾರ ಅವರು. ಹೌದು, 600 ರೂಪಾಯಿ ಸಾಗಾಣಿಕೆ ವೆಚ್ಚ ಅಂತ ಹೇಳಿದ್ದೀರಿ, 200 ಕಿಲೋಮೀಟರ್ ಇರಲಿ ಏನೂ ಇರಲಿ, ಅದ ನಮಗೆ ಹಿಡಿಬಾರ್ದು. ನಮಗೆ 200 ತಗೋರಿ, ಅವ್ರಿಗೆ 600 ತಗೋರಿ, 400 ಹೆಚ್ಚಿಗೆ ತಗೋರಿ, ಎಲ್ಲ ಸೇಮ್ ಇರಬಾರ್ದು ಅಂತ ಹೇಳ್ತಾರೆ ಅವರು. ಕರೆಕ್ಟ್ ಇದೆ, ನ್ಯಾಯಯುತ ಅಂತ ಬೇಡಿಕೆ ಬಹಳ ಅದ. ಮತ್ತು ಕೃಷಿ ಉತ್ಪನ್ನಗಳು ಎಲ್ಲ ಡಬಲ್ ರೇಟ್ ಆಗಿದೆ. ಇದನ್ನ ಯಾಕೆ ನೀವು ಡಬಲ್ ಮಾಡ್ತಾ ಇಲ್ಲ? ಕೃಷಿ ಉತ್ಪನ್ನಗಳಿಗೆ ಡಬಲ್ ರೇಟ್ ಆಗಿಲ್ಲ, ಯಾಕೆ ಮಾಡ್ತಾ ಇಲ್ಲ? ಎಲ್ಲ ವಸ್ತುಗಳು ಡಬಲ್ ಟಿಬಲ್ ಆಗಿದಾವೆ, ಇವ್ದು ಯಾಕೆ ಡಬಲ್ ಮಾಡ್ತಿಲ್ಲ? ಮೋದಿ ಅವರು ಕೇವಲ ಭಾಷಣ ಮಾಡ್ತಾರೆ, ಕೃಷಿ ಉತ್ಪನ್ನಗಳಿಗೆ ನಾವು ಡಬಲ್ ರೇಟ್ ಮಾಡ್ತಾರೆ. ಆದ್ರೆ ನಾವೇನಂತೆ, ರೈತನ ಬೆಳೆಗಳಿಗೆ ನೀವು ಡಬಲ್ ರೇಟ್ ಮಾಡಲ್ಲ, ಅಲ್ಲಿದೆ ಎಡವಟ್ಟು. ಕೃಷಿ ಉತ್ಪನ್ನಗಳ ಬೆಲೆಯನ್ನ ನಾವು ಡಬಲ್ ಮಾಡ್ತೇವೆ ಅಂತ ಕೃಷಿ ಉತ್ಪನ್ನಗಳಿಗೆ ಹೇಳಿದಾರ. ಕೃಷಿ ಏನ ಕೃಷಿಗೆ ಬೆಳೀತಲ್ಲ ಆ ಬೆಳೆಗಳಿಗೆ ಡಬಲ್ ರೇಟ್ ಮಾಡ್ರಿ, ಅದು ಇಂಪಾರ್ಟೆಂಟ್ ಅದು. ಈಗ 4 ವರ್ಷ ಚುನಾವಣಾ ಪೂಜಾರಿ, 4 ವರ್ಷದಿಂದ ನೀವು ನಮ್ಮ ಮೋಸ ಮಾಡ್ಕೋತ ಬಂದೇರಿ, ಇದ್ದದ ರೇಟ ಕೊಡತ್ತೀರಿ, 3000 3001 ಅಂತ ಹೇಳ್ಕೊತ ಬಂದೇರಿ. ಈ ಸಲ ಯಾವುದೇ ಪರಿಸ್ಥಿತಿ 3500 ಕೊಡ್ಲೇಬೇಕು. ವಿಜಯ ರಾಘವೇಂದ್ರ ಬಹಳ ಸ್ಪಷ್ಟವಾಗಿ ಮಾತಾಡಿದಾರೆ, ಕರ್ನಾಟಕ ಅವರು ಮಾತಾಡಿದ್ದಾರೆ, ಪಿ ರಾಜು ಅನ್ಕ ಸ್ಪಷ್ಟವಾಗಿ ಹೇಳಿದ್ದಾರೆ, ರೈತ ಕುಲ ನಮ್ಮ ಕುಲ ಅಂತ ಹೇಳಿದ್ದಾರೆ. ಪಕ್ಷ ಇಲ್ಲ ಇಲ್ಲಿ, ಪಕ್ಷ ಬಿಟ್ಟು ಈ ಕಾಂಗ್ರೆಸ್ ಅವರೇನು ದೂರ ಸರ್ರ ಇಲ್ಲಿ ಮೋಸ ಆಗಿದೆ. ಸತೀಶ್ ಜಾರಕಿಹೊಳಿ ದೊಡ್ಡ ತಪ್ಪು ಮಾಡಿದ್ರು, ಹೋಗ್ಬೇಕಾಗಿತ್ತು. ಸರ್ಕಾರ ಪರಿಶೀಲನೆ ಮಾಡ್ತಿದೆ, DC ಮುಖಾಂತರ ನಾವು ಏನು ಹೇಳ್ಕೊಡ್ತೇವೆ, ನೀವು ಇಲ್ಲಿಂದ ಸ್ವಲ್ಪ ನೀವು ಜಾಗ ಖಾಲಿ ಮಾಡಿದ್ರೆ ಬಹಳ ಒಳ್ಳೇದು, ಜನರಿಗೆ ತೊಂದರೆ ಆಗ್ತದೆ ಅಂತೇಳಿ ಒಂದು ಭಾಷಣ ಮಾಡಿ ಬಂದಿದ್ದೆ ಅಂದ್ರೆ, ಒಂದು ರೈತ ಮುಖಂಡರು ಬರ್ರಿ ಅಥವಾ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿಸ್ತೇವೆ, ಒಂದು 8-10 ಮಂದಿ ಬರ್ರಿ, ಇವತ್ತು ಹೋಗೋಣ ಈಗ ಹೋಗೋಣ ಅಂತ ಅಂದ್ರೆ ಮುಗಿದೋಗ್ತಿತ್ತು. ಮತ್ತೆ ಸತೀಶ್ ಜಾರಕಿಹೊಳಿ CM ಆಗೋದು ಹೆಂಗೆ? ಈಗ ಒಂದು ಗುರ್ಲಾಪುರ ರೈತ ಹೋರಾಟ ಮಾಡಲಿ, ಹೋರಾಟಗಾರ ನೀವು ಸಮಾಧಾನ ಪಡಿಸ್ಲಿಕ್ಕೆ ಆಗ್ಲಿಲ್ಲ, 6-6 ದಿವಸ ಆಯ್ತಂದ್ರೆ ನೀವು ಮುಖ್ಯಮಂತ್ರಿ ಹೆಂಗ ಆಗೋರು? ಆಗಕ್ಕೆ ಸಾಧ್ಯನೇ ಇಲ್ಲ. ಸ್ಪಷ್ಟವಾಗಿ ತಿಳ್ಕೊರಿ ನೀವು ಸತೀಶ್ ಜಾರಕಿಹೊಳಿ ಅವರೇ, ನೀವು ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರೈತರು ಬಹಳ ಆಕ್ರೋಶ ಕೊಟ್ಟಿದ್ದಾರೆ. ಎಲ್ಲ ಆದ ನಂತರ ನೀವು 3500 ಕೊಟ್ರು ನಿಮ್ಮ ಮೇಲೆ ಸಿಟ್ಟು ಇರೋದನ್ನ.
ಮತ್ತು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಇಲ್ಲಿ ಡಿಕ್ಲೇರ್ ಮಾಡ್ಬೇಕಾಗಿತ್ತು. ಲಕ್ಷ್ಮಣ್ ಸವದಿ ಬರ್ಬೇಕಾಗಿತ್ತು, ಬಾಲಚಂದ್ರ ಜಾರಕಿಹೊಳಿ ಬರ್ಬೇಕಾಗಿತ್ತು. ಜಾರಕಿಹೊಳಿ ಸೌದ್ರು ಕೇವಲ ಚುನಾವಣೆ ಟೈಮ್ದಲ್ಲಿ ಓಡಾಡ್ತಾರ, ಪಕ್ಷ ಆ ಪಕ್ಷ ಈ ಪಕ್ಷ ಅಂತಾರ. ಈಗ ರೈತ ಪಕ್ಷ ಒಂದೇ ಪಕ್ಷ, ರೈತ ಕುಲ ಒಂದೇ ಕುಲ ಅಂತ ಹೇಳಿ ಅಲ್ಲಿ ಹೋಗ್ಬೇಕಾಗಿತ್ತು ಅವರು. ಅಲ್ಲಿ ತಪ್ಪಿರವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ಕ ಅವ್ರಿಗೆ ಏನು ಇಲ್ಲ ಇಲ್ಲ, ನಾವು CM ನಾವು PM ಅಂತ ಅಡ್ಡಾಡತ್ತಾರ ಅವ್ರು. ಅವ್ರೇನ ರೈತರ ಹೋರಾಟ ಎಷ್ಟ ನಮ್ಗೆ ಸಂಬಂಧ ಎಲ್ಲೈತಿ, ಬೆಳಗಾವಿ ಗ್ರಾಮೀಣದಲ್ಲಿ ರೈತರು ಎಲ್ಲಿದಾರ, ಇದು ಇವ್ರ ತಲೆ ಆಗತ್ತ. ಆದ್ರೆ MK Hubballi ಅಲ್ಲಿ ರೈತರು ಇಲ್ಲ, ಅಲ್ಲಿ ಪರಿಸ್ಥಿತಿ ನಿಮ್ದು ಗಂಭೀರ ಮಾಡಿ ಬಿಡ್ತಾರೆ MLC Chandra ಹಟ್ಟಿಹೊಳಿಗೆ. ಇದು ಯಾಕೆ ಹೇಳ್ತೀನಿ ಅಂದ್ರೆ ರೈತರ ಹೋರಾಟ ಇದು ನಿಜವಾದಂಥ ಹೋರಾಟ. ಮತ್ತು ರೈತ ಬೆಳಿಲಿಲ್ಲ ಅಂದ್ರೆ ನೀವೇನ್ ತಿನ್ನೋದು, ಮಣ್ಣು ತಿಂತಾರೆ. ಏನ್ ಮಾಡತ್ತೀರಿ ನೀವು ರಾಜಕಾರಣಿಗಳು, ವಿಶೇಷವಾಗಿ ಕಾಂಗ್ರೆಸ್ ಅವರು. ಮತ್ತು BJPದವ್ರಿಗೆ ನಾವು ಜಡಿಸಿದ್ರು ನಾವು 7-8 ವೇಳೆ, ನೀವೆಲ್ಲಿ ಮಲ್ಕೊಂಡಿರಪ್ಪ ವಿರೋಧ ಪಕ್ಷದಲ್ಲಿ ಇದ್ದಂತ ನೀವು, ಅವರು ವಿಚಾರ ಮಾಡತ್ತಿದ್ರು ನಾವು ಭಾಗವಹಿಸೋನು ಬೇಡ ಅಂತ 7-8 ದಿವಸ. ಇದನ್ನ ವಿಚಾರದಾಗನ ಬಂದ್ರ ಅವ್ರು, ನಿನ್ನೆ ಬಂದಿದಾರ ಅವರು. ಯಾಕಂದ್ರೆ ಗೊತ್ತಾತ ರೈತರ ಸಂಖ್ಯೆ ಹೆಚ್ಚಾಕೈತಿ ಅಂದ್ರೆ ವೋಟ್ ಬ್ಯಾಂಕು ಆಗ್ತೈತಿ, ನಂತರ ಸರ್ಕಾರ ವಿರುದ್ಧ ಒಂದು ಷಡ್ಯಂತ್ರನೂ ಆಗ್ತೈತಿ, ಅಥವಾ ನಾಯಕ ಕೊಡಿಸಿದಂಗೆ ಆಗ್ತೈತಿ. ಈಗ 3500 ನೀವು ಕೊಟ್ರಂದ್ರೆ BJP ಗೆದ್ದಂಗಲ್ಲೇ, ನೀವಲ್ಲ ಕಾಂಗ್ರೆಸ್ ಅವ್ರು ಗೆದ್ದಂಗಲ್ಲ. ಇದು ಗೊತ್ತಾಗ್ಬೇಕಲ್ಲ. ಚಿಕ್ಕೋಡಿ ಏನ 8 MLA ಸೀಟುಗಳು ಅದರಲ್ಲಿ ಎಲ್ಲ BJPನೇ ಬರ್ತಾವ ಮುಂದಿನ ಸಲ. ರೈತರು ಎದ್ ನಿಂತ್ರಂದ್ರೆ ಹಿಂಗ ಹೋರಾಟ ಮಾಡ್ರಂದ್ರೆ ನೋಡಪ್ಪ, ನಾವು 6 ದಿವ್ಸ ಕೂತಿದ್ದು ಯಾರು ಬರಲಿಲ್ಲ, 6ನೇ ದಿವ್ಸ ಬಂದ್ರು. ಆದ್ರೆ ವಿಜಯ ರಾಘವೇಂದ್ರ ಏನ್ ಬಂದ್ರು ಅವ್ರು ಕೂತ್ ನಾವು ಬೆಲೆ ನಿಗದಿ ಪಡಿಸದೇ ಇದ್ರೆ ನಾವು ಇಲ್ಲಿ ಹೋಗೋದಿಲ್ಲ ಅಂತ ಏನು ಅಂದ್ರು, ಸರ್ಕಾರ ಗಡ ಗಡ ಪ್ರಾರಂಭ ಆತ್ ನೋಡು. ಹೌದು, ಒಂದು ಶಕ್ತಿ ಇದೆ ವಿರೋಧ ಪಕ್ಷ. ಆರ್ ಅಶೋಕ್ ಬರ್ಬೇಕಾಗಿತ್ತು, ಎಲ್ಲಾರು ಬರ್ಬೇಕಾಗಿತ್ತು, ಕೋಟಾ ಶ್ರೀನಿವಾಸ ಪೂಜಾರಿ ಬರ್ಬೇಕಾಗಿತ್ತು, ಒಳ್ಳೆ ಒಳ್ಳೆ ರಾಜಕಾರಣಿಗಳು ಕೋಟಾ ಶ್ರೀನಿವಾಸ ಪೂಜಾರಿ, BJP ರೈತ ಮುಖಂಡರು ಕಡಾಡಿ ಅವ್ರಕ್ಕ ಸ್ಪಷ್ಟವಾಗಿ ಹೇಳಿದಾರ ಅವ್ರು. ಅವ್ರು ಹಿಂದೂ ಭೇಟಿಯಾಗಿದ್ರು ಅವ್ರು 4 ದಿವಸದಿಂದ. ಮತ್ತೀಗ ವಿಜಯ ರಾಘವೇಂದ್ರ ಮನೋನಲ್ಸಿ ಕರ್ಕೊಂಡ್ ಬಂದಾರ ಕಾಣ್ತೈತೆ ಅದು. ಸರ್ ಬರ್ರಿ ನಿಮ್ಗೆ ಗೊತ್ತಾಗಿಲ್ಲ ಅಂತೇಳಿ. ಇವ್ರು ಯಾರು ಬೆಂಗಳೂರವ್ರಿಗೆ ಏನು ಗೊತ್ತಾಗ್ತೈತಿ, ವೋಟ್ ಬ್ಯಾಂಕ್ ಸಲ ಬಂದ್ರೆ ವೋಟ್ ಬ್ಯಾಂಕ್ ಸಲ ಬರೋರು ಅವರು ಬಂದ್ರಲ್ಲ, ಅದು ಭಾಳ ಮಹತ್ವದ್ದು. ಇನ್ನು ಈಗಲೇ 55,000 ಕೋಟಿ ಏನಿದೆ ಅದು ಟ್ಯಾಕ್ಸ್ ಹೋಗ್ತಾ ಇದಲ್ಲ, ಅದ್ರಾಗ ಅರ್ಧ ಕೊಡಂತಾರಲ್ಲ ಅವರು ಸಹಾಯಧನ. ಈಗ ಒಂದು ಟನ್ಗೆ 4,000 ರೂಪಾಯಿ ನಿಮ್ಮ ಕೋಜನ ಅದು ಇದು ಎಲ್ಲ ಬೈ ಪ್ರಾಡಕ್ಟ್ ಇದರಿಂದ ನೀವು ಗಳಿಸ್ತಾರಲ್ಲ, ಅದ್ರಾಗಿಂದ 4,000 ಟ್ಯಾಕ್ಸ್ ಹೋದ್ರೆ 2,000 ಕೊಡ ಅಂತಾರಲ್ಲ, 55,000 ಕೋಟಿ ಹೋಗಿತ್ಲ. 6 ಬಿಲಿಯನ್ 8 ಟನ್ ಕಬ್ಬು ನುರಿಸಿದಾರಲ್ಲ ನೀವು, ಕಬ್ಬಿನಿಂದಾನೇ ನೀವು ಬದುಕಿದಿರಿ, ಎಲ್ಲ ರೈತ ಕುಲ ಬದುಕಿದೆ, ಎಲ್ಲಾರು ಕರೆಕ್ಟ್ ಇದೆ. ಕಾರ್ಖಾನೆ ಮಾಲೀಕರು ಬದುಕಬೇಕು ಮತ್ತು ರೈತರು ಬದುಕಬೇಕು. ಇಳುವರಿ ರೇಟಲ್ಲಿ ನೀವು ಸ್ವಲ್ಪ ಹೆಚ್ಚು ಕಡಿಮೆ ನೀವು ಮಾಡ್ತಾ ಇದಾರಲ್ಲ, ಅದು ಇಳುವರಿದ ರೇಟ್ ಫಿಕ್ಸ್ ಮಾಡುವಂಥ ಯಂತ್ರಗಳನ್ನು ಸಹಿತ ಕುಣಿಸ್ಬೇಕು, ತೂಕದ ಯಂತ್ರಗಳನ್ನು ಕೂಡಿಸ್ಬೇಕು, ಕಾರ್ಖಾನೆ ಮುಂದೆ ಕೊಡಿಸ್ಬೇಕಂತ ಎಷ್ಟು ರೈತ ಮುಖಂಡರು ಹೋರಾಟ ಮಾಡತ್ತಾರ, ಭಾಷಣ ಮಾಡತ್ತಾರ.
ಇನ್ನು ಜೊಲ್ಲೆ ಅವರು ಅಲ್ಲೇ ಇದು ಹೋಗ್ಬೇಕಾಗಿತ್ತು. ಏನೋ ಇದ್ರು ರೈತರು ನಿಮ್ಮನ್ನ ಆರಿಸ್ತಾರ ಮುಂದಿನ ಸಲ ಏನು ಡಮಾರ. ರಮೇಶ್ ಕತ್ತಿ ಅವರೇ, ನಿಮ್ಮದು ಪರಿಸ್ಥಿತಿ ಭಾಳ ಗಂಭೀರ ಇದೆ. ಅಲ್ಲಿ ನೀವು ಬೇಡ, ಜಾರಕಿಹೊಳಿ ಬೇಡ, ಬೇರೆ ಒಂದು ತರೋಣ ಅಂತಂದ್ರೆ ಇಲ್ಲಿ ಮಾರುತಿ ಅಷ್ಟಿಗೆ ಅವರು ಹೋಗ್ಬೇಕಾಯ್ತು ಅಲ್ಲಿ. ಯಾಕಂದ್ರೆ ನಾವು ನಮ್ಮ ಕ್ಷೇತ್ರದಲ್ಲಿ ಯಾರು ಇದಾರ, ಯಮಕನಮರಡಿ ಕ್ಷೇತ್ರದಲ್ಲಿ ಎಲ್ಲಿ ರೈತರ ಅಂತ ಹೇಳ್ಕೊತ ಕೂತ್ರೆ ಆಗಂಗಿಲ್ಲ. ಅವರು ಭಾಷಣಕಾರರು ಎಲ್ಲರೂ ಸಿದ್ದಗೌಡ ಮೋದಿ ಅನ್ಕ ಬೆಂಬಲ ಕೊಟ್ಟಿದಾರೆ ಅವ್ರು ರೈತ ಮುಖಂಡರು. ಇಲ್ಲಿ ಬಂದ ಹೇಳಿದಾರ ಅವರು, ನೀವು ನಮ್ಗೆ ಮೋಸ ಮಾಡ್ಕೊತ ಬಂದರೆ ನೀವು ಉಳ್ಯಾಕಿಲ್ಲ. ಯಾರು ಪ್ರಭಾಕರ್ ಕೂಡ ಉಳ್ಯಾಕಿಲ್ಲ ಉಳ್ಯಾಕಿಲ್ಲ ಅಂತಂದಿರಲ್ಲ, ಅವರ ಉಳ್ಯಾಕಿಲ್ಲ. ಆದ್ರೆ ಈಗ ಉಲ್ಟಾ ಹೊಡಿತೀಗ ರೈತ ವಿರೋಧಿ ಕಟ್ಕೊಂಡ್ರಲ್ಲ ಬಿಜೆಪಿ ನಾಯಕರು, ರೈತ ವಿರೋಧಿ ಕಟ್ಕೋಬೇಡ್ರಪ್ಪ ಬರ್ರಿ ಅಂತ ನಾವು ಹೇಳಿದ್ವು ಐದಾರು ವಿಡಿಯೋದಲ್ಲಿ, ನೀವು ಬರಲೇಬೇಕು. ಅವಾಗ ಇವ್ರು ಬಂದಿದ್ದಾರೆ, ಇವ್ರಿಗೆ ತಮ್ಮ ಲಾಭ ಐತೆ ಅಂತ ಬಂದಿದ್ದಾರೆ. ಯಾಕಂದ್ರೆ ಸಕ್ಕರೆ ಫ್ಯಾಕ್ಟ್ರಿ ಇವರು ಭಾಳ ಕಡಿಮೆ ಇದಾವೆ, ಕಾಂಗ್ರೆಸ್ ಅವ್ರು ಭಾಳ ಹೆಚ್ಚಿದಾವ, ಅದು ಒಂದು ಲೆಕ್ಕಾಚಾರ ಇರ್ತೈತೆ ಅದು. ಮತ್ತು ಅವರು ಬ್ಯಾಲೆನ್ಸ್ ಮಾತಾಡಿದ್ದಾರೆ. ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು, ಸರ್ಕಾರನೂ ಉಳಿಬೇಕು. ಅಂದ್ರೆ ಒಂದು ಸೂತ್ರ, ರೈತ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದಲ್ಲ, ಇಂಥ ಸೂತ್ರ ಏನ್ಯಾವ್ರು ಯಾರು. ಮತ್ತು ಕಬ್ಬು ನಿಯಂತ್ರಣ ಮಂಡಳಿ ಅದಿಲ್ಲಿ ಹೋತು, ಶುಗರ್ ಫೆಡರೇಷನ್ ಪ್ರತಿ ಜಿಲ್ಲಾದಾಗಿದೆ, ಏನು ಮಾಡ್ತಾ ಇದೆ. ಇನ್ನು ಪತ್ರ ವ್ಯವಹಾರ ಕೇಂದ್ರ ಸರ್ಕಾರದ ಜೊತೆ ಮಾತಾಡ್ಬೇಕಾಗಿತ್ತು ಯಾರು ಮುಖ್ಯಮಂತ್ರಿಗಳು. FRP rate ಬಗ್ಗೆ ಸ್ವಲ್ಪ ಗೊಂದಲ ಭಾಳ ಇದೆ, ಅದು ಹೇಳಕ್ ಕೂತ್ರ ಒಂದು ತಾಸು ಇರ್ತೈತೆ ಅದು. ಯಾವುದು FRP rate ಬಗ್ಗೆ ಹೆಂಗೆ ನಿಗದಿಪಡಿಸ್ತಾರೆ ಅಂತೇಳಿ. ಇನ್ನು ಮೊದಲು 31 ರೂಪಾಯಿ ನೀವು ಫಿಕ್ಸ್ ಮಾಡಿದ್ರಿ ಇಳುವರಿ, ಈಗ ಇಳುವರಿ ಹೆಚ್ಚಾಯ್ತಂದ್ರೆ 11.25 ಆಯ್ತಂದ್ರೆ ಅದು ಒಂದು ಇಳುವರಿ ಹೆಚ್ಚಾಯ್ತಂದ್ರೆ 425 ರೂಪಾಯಿ ಕೊಡ ಅಂತ ಹೇಳಿದಾರಲ್ಲ ಗುಂಡಪ್ಪ ಕಮತಿ ಅವರು. ಸಾಕಷ್ಟು ಜನ ಕೃಷಿ ತಜ್ಞರು ಇದ್ದಾರೆ, ನಾವು ಹೇಳಕ್ KM Patil ಇದ್ದಾರೆ, ಕೃಷಿ ತಜ್ಞರು ಅವರು. ಅವರು ನಮ್ಗೆ ಸಲಹೆ ಸೂಚನೆ ಕೊಡ್ತಾರೆ, ಗುಂಡಪ್ಪ ಕಮತಿ ಅವರು ಕೊಡ್ತಾರೆ. ಬಾಪುಗೌಡ್ರನ್ಕ ಗರ್ದಿ ಗಮ್ಮತ್ ತನಕ ಅವರು ರೈತರ ಪರವಾಗಿ ನಿಂತು ಬಿಡ್ಯಾರ ಅವ್ರು. ಒಂದು ಟಂಕ್ ನಿಂತು ಬೇಡ, ಏ ಬೇರೆ ವರದಿ ಬ್ಯಾಡ್ರಿ ನಮಗಂತಾರ ಅವರು. ಕರೆಕ್ಟೇನಿದೆ. ಬಾಪುಗೌಡ್ರಿಂದ ಹೋಗ್ಬೇಕಾದ್ರೆ ರೈತ ಮುಖಂಡ್ರವರು, ಅವ್ರ ತಂದೆ ಕುಂದರ್ನಾಡ ಪಾಟೀಲ್ರು ಅವರು ರೈತ ಮುಖಂಡರು ಹೋಗಿ ಭಾಷಣ ಮಾಡೋರು. ಇನ್ನಷ್ಟು ಸ್ವಲ್ಪ ಭಾಷಣ ಮಾಡ್ಬೇಕಾಗಿತ್ತು. ಇಲ್ಲೇನು ಹೇಳ್ತಾರಲ್ಲ ಆ ರೀತಿಯಲ್ಲಿ ಮಾತಾಡ್ಬೇಕಾಗಿತ್ತು, ಅವ್ರು ಮಾತಾಡ್ಲಿಲ್ಲ. ಯೂಟ್ಯೂಬರ್ಗ ಇನ್ನೂ ಯೂಟ್ಯೂಬರ್ 7-8 ಮಂದಿ ಕರೆಸ್ಬೇಕಾಗಿತ್ತು. ಯಾಕಂದ್ರೆ ಈ ನಾವು ಅನ್ಕ ಹೋಗಿಲ್ಲ, ಗುರ್ಲಾಪುರಕ್ಕೆ ನಾವು ಹೋಗ್ಬೇಕಾಗಿತ್ತು, ಹೋಗಿಲ್ಲ. ಯಾಕಂದ್ರೆ ಹೋಗಾಕ ನಮ್ಮನ್ನು ಕರ್ಕೊಂಡು ಹೋಗ್ಬೇಕ. ಹೆಂಗೆ BJP ನಾಯಕರು BSYನ ಕರ್ಕೊಂಡು ಹೋದ್ರಲ್ಲ ಅವ್ರ ಮಗನ, ಹಂಗೆ ನಮ್ಮನ್ನ ಕರ್ಕೊಂಡು ಹೋದ್ರೆ ಹೋಗಾರ ನಾವು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಏನು ಹೇಳ್ಬೇಕಲ್ಲ ಹೇಳತ್ತೇವಲ್ಲ, ಎಲ್ಲರಿಗೂ ಹೇಳತ್ತೇವೆ. ಸಿದ್ದರಾಮ್ ಕೋತವ್ರ ಧನ್ಯವಾದಗಳು, ಸಚಿನ್ ಧನ್ಯವಾದಗಳು, ಮುರೇಂದ್ರಗೌಡ ತಕ್ಕನ್ನವರ ಧನ್ಯವಾದಗಳು. ರೈತರಿಗೆ ಜಯ ಆಗ್ತೈತೆ. ಜೈ ಜವಾನ್, ಜೈ ಕಿಸಾನ್. ವಿಡಿಯೋ ಹೆಚ್ಚು ಮುಂದುವರ್ಸೋದು ಬೇಡ, ಯಾಕಂದ್ರೆ ಅಲ್ಲಿ ಶ್ರೀಶೈಲ ಅಂಗಡಿಯವರು ಅವರಿದ್ದಾರೆ. ನಂತರ ಬಿಜೆಪಿ ಮುಖಂಡರು ಸಾಕಷ್ಟು ಜನ ಅಲ್ಲಿ ಭಾಗವಹಿಸಿದ್ರು. ಇನ್ನು ದುಡಿದು ದುಡ ಹಾಕೋರು ರೈತರು, ದುಡ್ದ ಈ ಕೂತು ತಿನ್ನೋರು ಇವ್ರು ಎಷ್ಟು ಚೆನ್ನಾಗಿ ಇದಾರೆ. ರಾಜಕಾರಣಿ ಅಧಿಕಾರಿಗಳು ಇವ್ರಿಗೆ ಬುದ್ಧಿ ಕಲಿಸಿದಾರ, ಭಾಳ ಒಳ್ಳೇದಾಯ್ತು. ಇನ್ನು ಡಿಸೆಂಬರ್ 8ಕ್ಕೆ ಅಧಿವೇಶನಕ್ಕೆ ಏನೇನು ಪರಿಸ್ಥಿತಿ ಆಗ್ತೈತೆ ಅದು ಗೊತ್ತಿಲ್ಲ. ಮತ್ತು ಬಿಂದ್ರಿ ಸಕ್ಕರೆ ಫ್ಯಾಕ್ಟ್ರಿ ಅವರು ಮಹಾರಾಷ್ಟ್ರದವರು ಆಶ್ಚರ್ಯದ 3641 ಕೊಟ್ಟಿದ್ದಾರೆ. ಕೆ.ಎಂ. ಪಾಟೀಲ್ ಕೃಷಿ ತಜ್ಞರು ನನಗೆ ಇದು ಕಳಿಸಿದ್ರು, ನನಗೆ ಆಶ್ಚರ್ಯ ಆಗ್ತದ. ಅವ್ರಿಗೆ ಇಷ್ಟು ಕೊಡಾಕ ಬರ್ತೈತಿ, ನಿಮ್ಗೆ ಯಾಕೆ ಕೊಡಾಕಲ್ಲ? ಹೈಯೆಸ್ಟ್ ರೇಟ್ ಇದು 3614 ರೂಪಾಯಿ. ಬಿಂದ್ರಿ ಫ್ಯಾಕ್ಟ್ರಿ ಮಹಾರಾಷ್ಟ್ರದವರು. ಇದು ಯಾಕೆ ನೀವು ಆಗ್ತಾ ಇಲ್ಲ? ಇನ್ನು ಮತ್ತೊಂದು ಬೇಡಿಕೆ ಇದೆ ರೈತರದು, ಅದು ಇದೇ ಟೈಮ್ದಲ್ಲೇ ಮಾಡ್ಬೇಕಲ್ಲ. ಯಾರು 60 ವರ್ಷದ ಕೃಷಿಕರು ಮತ್ತು ಕೃಷಿಕ ಮಹಿಳೆ ಇದಾರ, ಅವರಿಗೆ 10,000 ರೂಪಾಯಿ ಪೆನ್ಷನ್ ಕೊಡ್ಲೇಬೇಕು. ಇದು ಆರನೇ ಗ್ಯಾರಂಟಿ ಘೋಷಣೆ ಮಾಡ್ಬೇಕಂತ ರೈತ ಮುಖಂಡರು ಮತ್ತೊಂದು ಹೊಸ ವಿಚಾರವನ್ನು ಇಟ್ಟಿದ್ದಾರೆ. ಅದು ಇವತ್ತು ಪ್ರಸ್ತಾಪ ಮಾಡ್ರಿ ನೀವು. 3500 ಅಲ್ಲ, ಅದು ಇಲ್ಲ, ಎರಡನೇ ನಮ್ಮ ಬೇಡಿಕೆ ಅಂತ ಎರಡು ಇಡ್ರಿ, 10 ಬೇಡಿಕೆ ಇಡ್ಬೇಕು ಇವತ್ತು. ಒಂದೇ ಹಿಡ್ಕೊಂಡು ಕೂತ್ರೆ 10 ತಯಾರು ಮಾಡ್ರಿ ನೀವು, ಕೊಟ್ಟ ಹೋಗ್ತಾರ ಅವ್ರ. ಈಗ 3500 ಏನು ಖಾಲಿ ಮಾಡಂತಾರೆ ಇಲ್ಲ. ಯಾರು 60 ವರ್ಷದ ಮೇಲೆ ದಾಟಿದಾರ ಕೃಷಿಕರು, ವಿಶೇಷವಾಗಿ ಕಬ್ಬು ಬೆಳೆಗಾರರು, ಸಾರಿ ಕಬ್ಬು ಬೆಳೆಗಾರ, ಕೃಷಿಕ ಕಬ್ಬು ಬೆಳೆಗಾರರು ಯಾರಿದಾರ ಅವರು ಒಬ್ಬ ಹಿರಿಯರಿಗೆ ಮತ್ತು ಅವನ ಹೆಂಡತಿಗೆ ಇಬ್ಬರಿಗೂ ಕೂಡ 10,000 ಪೆನ್ಷನ್ ಕೊಡ್ಲೇಬೇಕಂತ ಒಂದು ಹೊಸ ಬೇಡಿಕೆ ಇಟ್ಟಿದ್ದಾರೆ. ಇನ್ನು ನಾವು ಮೊನ್ನೆ ಒಂದು ಹೇಳಿದ್ದು, ನಾವು ಅಮೆರಿಕಕ್ಕ ಎಕ್ಸ್ಪೋರ್ಟ್ ಆಗ್ತೈತಿ ಸಕ್ಕರೆ ಅಂತ. ಇಲ್ಲ ಇಲ್ಲ, ಇಲ್ಲೇ ಕಂಪ್ನಿಗಳದಾವ, ಇಲ್ಲೇ ಅದೇ. ಅದಕ್ಕೆ ಕಮರ್ಷಿಯಲ್ ರೇಟ್ ಒಂದು ಬೇರೆ ಹಚ್ರಿ, ಅವ್ರ ಸಕ್ಕರೆ ಒಂದು ಬೇರೆ ನಮೂನಿ ಮಾಡ್ರಿ. ನಂತರ ಮತ್ತು ಜೀವನಾವಶ್ಯಕ ವಸ್ತುಗಳಿಂದ ಇದನ್ನು ದೂರ ಇಡಬೇಕು. ಇದು ಮುದ್ದಾಮ ಜೀವನಾವಶ್ಯಕ ವಸ್ತು ಅಂತ ಇಟ್ಟಾರೆ. ಗೋಧಿ, ಅಕ್ಕಿ, ರಾಗಿ ಅದು ಜೀವನಾವಶ್ಯಕ ವಸ್ತು. ಇದು ಜೀವನಾವಶ್ಯಕ ವಸ್ತು ಅಲ್ಲಿದು. 30% ಅಷ್ಟೇ ಈಗ ಈ ಮಾರ್ಕೆಟ್ದಲ್ಲಿ ಹೋಗ್ತೈತಿ ಅದು. ಉಳ್ದೆಲ್ಲ ಕಮರ್ಷಿಯಲ್ ಮಾರ್ಕೆಟ್ಗೆ ಹೋಗ್ತೈತಿ ಅದು. ಜನ ಉಪಯೋಗ ಮಾಡೋದು 30% ಸಕ್ಕರೆ, 70% ಈ ಚಾಕ್ಲೇಟ್ ಮಾಡೋರು, ನಂತರ cool drinks, Thums Up, Pepsi, Coca Cola, ಇವ್ರು ಅಮೆರಿಕ ಕಂಪ್ನಿ ಇಲ್ಲೇ ಅದಾವ. ನಾವ್ ಹೇಳಿದ್ದು ಎಕ್ಸ್ಪೋರ್ಟ್ ತಪ್ಪಾಯ್ತು ಅದು ಮೊನ್ನೆ. ಎಕ್ಸ್ಪೋರ್ಟ್ ಇಲ್ಲ, ಇಲ್ಲೇ ಇಲ್ಲೇ ಉಪಯೋಗ ಮಾಡತ್ತಾರ. ಅದೇ ಸಕ್ಕರೆ ಅದೇ ರೇಟಿಗೆ ಉಪಯೋಗ ಮಾಡತ್ತಾರ. ಇದಕ್ಕೊಂದು ರೇಟ್ ಬೇರೆ ಇಡಲ್ಲ, ಅದು 70% ಅವ್ರು ಉಪಯೋಗ ಮಾಡತ್ತಾರ. ಅದೊಂದು ಬೇಡಿಕೆ ಇಡ್ರಿ ರೈತ ಮುಖಂಡರು. ಕಮರ್ಷಿಯಲ್ ರೇಟ್ ಸಕ್ಕರೆದು ಬೇರೆ ಇಡ್ರಿ, ಮತ್ತು ನಮ್ದೊಂದು 30% ಏನು ಬೇರೆ ಇಡ್ರಿ. ಅವ್ರಿಗೆ ಕೊಡೋ ರೇಟ್ ಬೇರೆ, ಎಕ್ಸ್ಪೋರ್ಟ್ ಅಲ್ಲ, ಇಲ್ಲೇ ಇದೇ ದೇಶದಾಗಿದಾರ ಅವರು, ಇದೇ ದೇಶ ಸಕ್ಕರೆ ತಗೊಂಡು ಇಲ್ಲೇ ಮಾಡ್ತಾರ. ಯಾಕಂದ್ರೆ ಚುನಾವಣೆ ಟೈಮ್ದಲ್ಲಿ ಇವರು ರೊಕ್ಕ ಕೊಡ್ತಾರ. ಅದಕ್ಕೆ ಜೀವನಾವಶ್ಯಕ ವಸ್ತುಗಳ ಅಡಿಯಲ್ಲಿ ಇಟ್ಟಿದ್ದಾರೆ ಇದನ್ನ. ಇದನ್ನ ಹೊರಗೆ ತರಬೇಕು. ಇದೊಂದು ಬೇಡಿಕೆ ಇಡ್ರಿ. ಎರಡು ಬೇಡಿಕೆ ಹೆಚ್ಚಪ್ಪ, 3500 ರೂಪಾಯಿ ಕೊಡ್ಬೇಕು. ಯಾರು ಕಬ್ಬು ಬೆಳಿತಾರ ಅವರ ಹೆಂಡತಿ ಮತ್ತು ಗಂಡ ಹೆಂಡತಿಗೆ 10,000 ಕೊಡಬೇಕು. ಮತ್ತು ಇದನ್ನ ಜೀವನಾವಶ್ಯಕ ವಸ್ತುಗಳನ್ನ ದೂರ ಇಡಬೇಕು, ಕಮರ್ಷಿಯಲ್ ರೇಟ್ ಬೇರೆ ಇಡಬೇಕು. ಈ ಅಮೆರಿಕ ಕಂಪ್ನಿ, ಆ ಕಂಪ್ನಿ, ಈ ಕಂಪ್ನಿ ಅದಲ್ಲ, ಅವರಿಗೆ ಇದರಿಂದ ಕಬ್ಬದಿಂದನ ಸಕ್ಕರೆಯಿಂದನ ಎಲ್ಲ ತಯಾರು ಮಾಡ್ತಾರೆ ಅವರು. ಕೋಕೋ ಕೋಲಾ, ಪೆಪ್ಸಿ ಅಲ್ಲಿ 30-70% ಹಚ್ರಿ, ಅದೊಂದು ರೇಟ್ ಬೇರೆ ಐತ್ರಿ. ಇದು ನಮ್ಮದೊಂದು ರೇಟ್ ಹಚ್ರಿ ಅಂದ್ರೆ 6,000 ರೂಪಾಯಿ ನಿಮಗೆ ಗ್ಯಾರಂಟಿ ಕೊಡ್ಬೇಕು ಪ್ರತಿ ಟನ್ನಿಗೆ. ಹಂಗೊಂದು ಬೇಡಿಕೆ ಇಡ್ರಲ್ಲ. ರೈತ ಮುಖಂಡ್ರು ಅಲ್ಲಿ ಏನಿದಾರ, ಬರೀ ಭಾಷಣ ಹತ್ತು, ಬರೀ ಅದತ್ತು ಇದತ್ತು. ಅವ್ರು ತಮ್ಮದ ಬಿಜೆಪಿ ಅವರು ಯಡಿಯೂರಪ್ಪ ಇದ್ದಾಗ ಹಂಗೆ ಮಾಡಿದ್ರ ಹಿಂಗೆ ಮಾಡಿದ್ರ ಅಂತ. 6 ದಿವಸ ಆಯ್ತು ಹೋರಾಟ ನಡೆದ್ಲ, ಮತ್ತು ಸರ್ಕಾರ ಬಂದು 2.5 ವರ್ಷ ಆತ್ಲ, ಇದು ಯಾಕೆ ತೆಗಿಲಿಲ್ಲ ನೀವ? ಈಗ ರೈತರು ಎಚ್ಚೆತ್ಕೊಂಡಾಗ ನೀವು ಎಚ್ಚೆತ್ಕೊಂಡವ್ರು, ಯಾಕಂದ್ರೆ ಇನ್ನು ವೋಟ್ ಬ್ಯಾಂಕ್ ತಪ್ತೈತಲ್ಲ, ಅದು ನಿಮ್ದು. ಅದಕ್ಕೆ ಕಮರ್ಷಿಯಲ್ ರೇಟ್ ಒಂದು ಬೇರೆ ಮಾಡ್ರಿ, ಮತ್ತು ಇವ್ರು ಸಕ್ರೆ ರೇಟ್ ಒಂದು ಬೇರೆ ಮಾಡಿ 6,000 ರೂಪಾಯಿ ಕೊಡ್ರಿ ಅಂತ. ಏನ ರೈತ ಪ್ರಶ್ನೆ ಬಂದ್ರೆ ಯಾಕೆ ನೀವು ಎಲ್ಲ ಪಕ್ಷಗಳು ಗಪ್ ಕೊಡ್ತೀರಿ? ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ನಿಮಗೇನಾಗೈತಿ? 18 28 ಮಂದಿ MPಗಳ ನೀವೇನ್ ಮಾಡತ್ತೀರಿ ಕರ್ನಾಟಕದವರು? ಇನ್ನು ಉತ್ತರ ಪ್ರದೇಶ ಸಕ್ಕರೆ ನಂಬರ್ ಬೆಳೆಯಲ್ಲ ಫಸ್ಟ್ ಅದು ಇಡೀ ದೇಶದಾಗ, ಎರಡನೇದು ಮಹಾರಾಷ್ಟ್ರ, ಮೂರನೇದು ನಮ್ದು, ಇದು ಮೂರನೇದು. ಆದ್ರ ಈಗೇನು ಪಂಜಾಬ್ ಮತ್ತು ಹರಿಯಾಣದ ರೂಪರೇಷೆ ಪಡಿತಾ ಇದೆ ಹೋರಾಟ, ಇದು ಆಗಬಾರ್ದು ಗುರ್ಲಾಪುರದ. ಯಾಕಂದ್ರೆ ಜನರಿಗೆ ಭಾಳ ಸಾರ್ವಜನಿಕ ಭಾಳ ತೊಂದರೆ ಆಗಿದೆ. ರೈತ ಮುಖಂಡರು ಹೇಳ್ತಾರೆ, ನಾವು ಸಾರ್ವಜನಿಕ ತೊಂದರೆ ಮಾಡೋದು ಉದ್ದೇಶ ಇರಲಿಲ್ಲ, ಆದ್ರೆ ಅನಿವಾರ್ಯವಾಗಿ ನಮ್ಮ ನಮ್ಮ ಹೊಟ್ಟೆ ನಾವು ನೋಡ್ಕೋಬೇಕಲ್ಲ, ಹಂಗೆ ಹೇಳಿದ್ದಾರೆ. ಇನ್ನ ಮೋದಿ ಯಾರ ಒತ್ತಡಕ್ಕೆ ನೀವು ಬಂದಿದ್ರಿ? ಶುಗರ್ ಲಾಬಿಗೋ ಅಥವಾ ಉದ್ಯೋಗಪತಿಗಳ ಲಾಬಿಗೋ ಅಥವಾ ಅಮೆರಿಕನ್ ಕಂಪನಿಗಳಿಗೋ ಹೇಳ್ಬೇಕಲ್ಲ. ಯಾಕಂದ್ರೆ FRP rate ಅಲ್ಲಿ ಫಿಕ್ಸ್ ಮಾಡೋರು, ಅಲ್ಲಿ ಹೇಳ್ಬೇಕಾಗಿತ್ತಲ್ಲ. FRP rate ಸ್ವಲ್ಪ ಹೆಚ್ಚು ಮಾಡಿದ್ರೆ ಮಂಟಿತ್ಲ. ಈಗ 42 ರೂಪಾಯಿ ಇದೆ, 4200 ಮಾಡ್ಬೇಕಲ್ಲ ನೀವು. ಸಕ್ಕರೆ ರೇಟ್ 38 ಇದೆ, 3800 ಮಾಡ್ರಿ. ಫ್ಲಕ್ಚುಯೇಷನ್ ಇದೆ ಇಲ್ಲ? 4 ವರ್ಷದ ಚುನಾವಣೆ ಪೂಜೆ ಅದೇ ಹೇಳ್ತಾರೆ, 4 ವರ್ಷದಿಂದ ನಿಮಗೆ ನಾವು 50 ರೂಪಾಯಿ ಹೆಚ್ಚು ಮಾಡಿ ಮತ್ತು ಎಲ್ಲ ಫ್ಯಾಕ್ಟ್ರಿಗಳನ್ನ ಬಂದ್ ಮಾಡಿದ್ ಭಾಳ ಚಲೋ ಆಗ್ತದ. ಇಲ್ಲದ ಪ್ರಭಾಕರ್ ಕೋರಿ ಅವ್ರು ಪ್ರಯತ್ನ ಮಾಡತ್ತಿದ್ರು ಅವ್ರು. ಆ ಕಡೆ ಅತ್ನಿ ಲಕ್ಷ್ಮಣ್ ಸವದಿ ಅವ್ರು ನೀವು ಭಾಳ ತಪ್ಸ್ಕೊಂಡ್ರು. ನೀವು ಜಿಲ್ಲಾ ಲೀಡರ DCC bank ಚುನಾವಣೆಗೂ ಆಗ್ಬೇಕಾಗಿತ್ತು, ಲೀಡರ್ ಆಗಲಿಲ್ಲ. ವಿದ್ಯುತ್ ಸಹಕಾರದಾಗ ಲೀಡರ್ ಆಗ್ಬೇಕು, ಆಗಲಿಲ್ಲ. ಈಗ ರೈತ ಮುಖಂಡರು ಹೋರಾಟ ಮಾಡ್ತಾರೆ, ಗುರ್ಲಾಪುರಕ್ಕೆ ಹೋಗಿ ಅಲ್ಲಿ ಹೇಳ್ಬೇಕಾಗಿ ಫಸ್ಟ್ ನೀವು ಅನೌನ್ಸ್ ಮಾಡ್ರೆ ನೀವು ಕಿಂಗ್ ಆಫ್ ಕಿಂಗ್ ಆಗ್ತಿದ್ರಿ ನೀವು. ಈ ಸರ್ಕಾರದ ಅನೌನ್ಸ್ ಮಾಡ್ರೆ ನಿಮ್ದೇನು ಕಿಮ್ಮತ್ತು ಉಳಿತ ಅಲ್ಲೇ, ಮತ್ತೆ ನೀವು ರೈತರ ಕಣ್ಣಾಗ ಉಳಿದ್ರಲ್ಲ. ಅದಕ್ಕೆ ಮೋದಿಯವರು ಕೂಡ ಇದ್ರ ಮಧ್ಯಪ್ರವೇಶವಾಗಿ ನಾನು ನಿಮ್ಮ ಜೊತೆ ಇದೆ ಅಂತ ಹೇಳ್ಬೇಕಾಗಿತ್ತ, ಇವ್ರು ಹೇಳಿಸ್ಬೇಕಾಗಿತ್ತ. ಎಂತೆಂಥದ್ದು ಕೇಳಿಸ್ತಾರ? ಯಾವುದೋ ಒಂದು ಮಹಿಳಾ ವಿಶ್ವಕಪ್ ಮಹಿಳಾ ಟೀಮ್ ಅಂತ ಶುಭಾಶಯ ಹೇಳಿಸ್ತಾರ. ನೀವು ಗುರ್ಲಾಪುರ ಹೋರಾಟಕ್ಕೆ ನಮ್ದು ಇದೆ ಬೆಂಬಲ, ನಮ್ಮ ರೈತ ಮುಖಂಡರು ಬರ್ತಾರೆ, ಅದನ್ನ ಬಗೆಹರಿಸ್ತಾ ಅಂತ ಹೇಳ್ಬೇಕಾಗಿತ್ತು. ಇನ್ನು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಭಾಳ ಎಚ್ಚೆತ್ಕೊಳ್ಬೇಕಾಗಿತ್ತು, ಅವರು ಎಚ್ಚೆತ್ಕೊಳ್ಳಿಲ್ಲ. ಇನ್ನು ಈ ಸರ್ಕಾರಿ ನೌಕರ ಪಗಾರ ಎಷ್ಟಿತ್ತು? 4 ವರ್ಷದಿಂದ 12% ಇತ್ತು, ಈಗ 52% DA ಆಗಿದೆ. ರೈತರದ್ದು ಯಾಕಾಗಿಲ್ಲ DA? ಅವ್ರು ಆಗ್ಬೇಕಾಗಿತ್ತಲ್ಲ.
ಅಂದ್ರೆ ರೈತರು ನೀವು ಇದನ್ನೇ ಇಲ್ಲ, ಒಂದು ಚಾಕ್ಲೇಟ್ಗೆ 5 ರೂಪಾಯಿ ನೀವು ಬೆಲೆ ನಿಗದಿಪಡಿಸ್ತೀರಿ. ಇದಕ್ಕೆ ನಿಗದಿಪಡಿಸಕ್ಕೆ ಎಷ್ಟು ದಿವಸ? ಫ್ಯಾಕ್ಟ್ರಿ ಮಾಲಕ ತಾನು ಶಿಕ್ಕ ಹೊಡಿತಾನ, ಆಯ್ತು. ಅಲ್ಲಿ ಒಳಗೆ ಇಂಟಿಗ್ರೇಟ್ ಏನಾದ್ರು ಇರುವತ್ತ vitamin A, B, C, D, F, M, potassium, carbohydrate, hydrate ಎಲ್ಲ ಚಿಕ್ಕ ಹೊಡೆದಾರಪ್ಪ. 6 ತಿಂಗಳಿಂದ 1,000 ರೂಪಾಯಿ ಪರ್ಮಿಷನ್ ಕೊಡ್ತಾರ ನಾವು, ಎಕ್ಸ್ಟೆಂಡ್ ಡೇಟ್, ಎಕ್ಸ್ಪೈರಿ ಡೇಟ್. ಅಲ್ಲಿ ರೊಕ್ಕ ತಿಂತಾರ, ಅಲ್ಲೆಲ್ಲ ಐತಿ. ಇಲ್ಲೇನು ಶುಗರ್ ಬೆಳೆಯವ್ರು ಇವರು. ಅದಕ್ಕೆ ನಾ ಒಂದು ವಿಡಿಯೋ ಹಾಕಿದ್ ನಾನು, ಅದು 2,43,000 ಹೊಡೈತೆ. ಅದು ತೆಗೆದು ನೋಡ್ರಿ, ಕಬ್ಬು 1 ಎಕರೆ ಕಬ್ಬು ಬೆಳೆಗಾರನ ಪರಿಸ್ಥಿತಿ ಹೆಂಗ, ಕೂಲಿಗೆ ಎಷ್ಟು, ನಾಲಿಗೆ ಎಷ್ಟು ಹೊತ್ತು, ಟ್ರ್ಯಾಕ್ಟರ್ಗೆ ಎಷ್ಟು ಹೊತ್ತು, ಬಡ್ಡಿಗೆ ಎಷ್ಟು ಹೊತ್ತು, ಸೊಸೈಟಿಗೆ ಎಷ್ಟು ಹೊತ್ತು, ಇವಂಗೆ ಎಷ್ಟು ಉಳಿತು, ನಂತರ ಇಳುವರಿಗೆ ಎಷ್ಟು ಹೊತ್ತು, ತೂಕಕ್ಕೆ ಎಷ್ಟು ಹೊತ್ತು, ಎಷ್ಟು ಟನ್ ಆತು, ಹೆಂಗಾತು, ಏನು ರೇಟ್ ಹಚ್ಚರು, ಎಷ್ಟು ಕಟ್ ಮಾಡ್ರು, ಎಷ್ಟು ಕೊಟ್ರು, ಎಷ್ಟು ಮನಿ ಒಂದು ಐತು. 1 ಎಕರೆ ಕಬ್ಬದ ಕೇವಲ 3,000 ಸಾಲ ಆತು ಇವಾಗ. ಅದು ಹೇಳಿದೆ, ನಾ ಕಬ್ಬಿನ ಸಾವ್ಕಾರ, ನಾ ಕಬ್ಬಿನ ಸಾವ್ಕಾರ ನೋಡ್ರಿ. ಅದು ಯೂಟ್ಯೂಬ್ದಾಗ ಹಾಕಿದ್ದೇವೆ, ಫೇಸ್ಬುಕ್ದಲ್ಲಿ ಅನ್ಕ ಭಾಳ ಹೊಡಿತದ. 2,43,000 ಹೊಡಿತದ. ನಿನ್ನೆ ಹಾಕಿದ್ದು ನಾವು, ಹಿಂದೆ ಭಾಳ ಹಿಂದೆ ದಿವಸ ಮಾಡಿದ್ದದು. ಯಾವಾಗ 2,500 ಇತ್ತಲ್ಲ, ಆ ಟನ್ ಕಬ್ಬದ ಹಿಡಿದಿದ್ದು ನಾವು ಆವಾಗ ಮಾಡಿದ್ದೆ ಅದು. ಈಗಲ್ಲ, ಈಗ 3,500 ಆದ ನಂತರ ಮತ್ತೊಂದು ವಿಡಿಯೋ ನಾವು ಮಾಡ್ತೇವೆ, ಅದು ಕೂಡ ಫೇಮಸ್ ಆಗ್ತೈತೆ. ಅದು ಕೃಷಿ ಪ್ರಧಾನ ದೇಶಕ್ಕೆ ನೀವು ಏನು ಕೊಡುಗೆ ಕೊಟ್ಟಿದ್ರಿ ಅಂತ ಕೇಳ್ತಾರ ಮುಂದಿನ ಯುವ ಪೀಳಿಗೆ. ಮತ್ತು ರೈತರು ಕೆಲವೊಂದು ಹಿತವಚನ ಹೇಳ್ಬೇಕಲ್ಲ, ಏಕವಚನದಲ್ಲಿ ಯಾಕೆ ಮಾತಾಡಿದ್ರಪ್ಪ ರಾಜಕಾರಣಿಗಳಿಗೆ? ಈಗ ಏಕವಚನ ಮಾತಾಡಬಾರ್ದು, ಇಂಥ ಫಿಗರ್ ಇಟ್ಟು ಮಾತಾಡ್ರಲ್ಲ, ಅಂಕಿ ಅಂಶಗಳನ್ನ ಇಟ್ಟು ಮಾತಾಡ್ರಿ, ಅದು ನೀವು ಮಾತಾಡಕ್ ಬರತ್ತು. FRP rate ಹೆಚ್ಚು ಮಾಡಂತ ಹೇಳ್ರಿ. ಕೇಂದ್ರ ಸರ್ಕಾರ ಡೈಲಿ ಐತಿ, ರಾಜ್ಯ ಸರ್ಕಾರ ಬೀದ್ರೆ ಏನಾಗೋದು? 55,000 ಕೊಟ್ಟು ತೊಗೊಂಡ್ರಿ ವಿಜಯ ರಾಘವೇಂದ್ರ ಹೇಳ್ದ ಏನು, ನಂತರ ಕೇಂದ್ರ ಸರ್ಕಾರ ಟ್ಯಾಕ್ಸ್ ಎಷ್ಟು ಹೋಗ್ತೈತಿ, ಅಲ್ಲಿ ಹೋಗ್ತೈತಲ್ಲ, ಎರಡು ಕೂಡ ಇಲ್ಲ. FR ಮುಖ್ಯಮಂತ್ರಿಗಳು ಹೇಳ್ತಾರ ಅಥವಾ ಸಕ್ಕರೆ ಸಚಿವರು ಹೇಳ್ತಾರ, ಅದು ಕೇಂದ್ರ FRP ಕೇಂದ್ರ ಸರ್ಕಾರ ಫಿಕ್ಸ್ ಮಾಡ್ತೀವಿ ಅಂತ. ಅವು ನೀವು ಕೃಷಿ ತಜ್ಞರ ಒಯ್ಬೇಕಾಗಿತ್ತು, ಅಥವಾ ನಿಮ್ಮ ಕಬ್ಬು ನಿಯಂತ್ರಣ ಮಂಡಳಿ ಇತ್ತಲ್ಲ, ನಂತರ ಯಾವುದು ಶುಗರ್ ಫೆಡರೇಷನ್, ನೀವೇನು ಮಾಡತ್ತೀರಿ ಎಲ್ಲರೂ ಕೂಡ. ಈಗೆಲ್ಲ ಪರಿಸ್ಥಿತಿ ಗಂಭೀರ ಆಗೈತಿ. ಮುಖ್ಯಮಂತ್ರಿ ಕುರ್ಚಿ ಗಡ ಗಡ ಅನ್ನಸ್ತೈತಿ. ಬರೀ ಅಧಿಕಾರದಾಗ ಅಲ್ಲಿ ಬಡದಾಡತ್ತಾರೆ. ಡಿ.ಕೆ. ಶಿವಕುಮಾರ್ ಅಲ್ಲಿ ದಿಲ್ಲಿ ಹೋಗ್ತಾರ, ಬರ್ತಾರ. ಸತೀಶ್ ಜಾರಕಿಹೊಳಿ ಮಂದಿ ದಿಲ್ಲಿಗೆ ಹೋದ್ರು ಅವ್ರ ಹಿಂದೆ ಇವ್ರು ಹೋಗ್ತಾರ. ಏನಿದೆ ಇದು ನಾಟಕ ಬಿಟ್ಟು ಬಿಡ್ಬೇಕು. ಹೈಕಮಾಂಡ್ ನಿರ್ಧಾರ ಅಂತಿಮ ನಿರ್ಧಾರ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದಾರಲ್ಲ, ಹಂಗೆ ಸುಮ್ಮನೆ ಇರ್ಬೇಕ್ರಪ್ಪ. ಈ ರೈತರ ಸಮಸ್ಯೆ ಅಂತದ ಬರ ಪರಿಹಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಯಾರು ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಬರ್ಬೇಕು. ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡಿದಾರ, ರೈತ ಸರ್ಕಾರ ಅಂತ ಹೇಳ್ತಾರೆ, ಎಲ್ಲಿ ರಾಜಶೇಖರ ಅಂತ ಹೇಳಿದಾರ. ಆದ್ರೆ ದೇವೇಗೌಡರು ಮಾತಾಡ್ಬೇಕಾಗಿತ್ತು, ಅವರು ಕೂಡ ಬರ್ಬೇಕಾಗಿತ್ತ, ಬಂದು ಅವ್ರಿಗೂ ಶಕ್ತಿ ತುಂಬಬೇಕಾಗಿತ್ತ. ಯಾಕಂದ್ರೆ ರೈತ ನಾಯಕನ ಅಂತಾರೆ. ಯಾವಾಗ ಇವ್ರು ಬರ್ತೈತಲ್ಲ ಎಲೆಕ್ಷನ್ ಬಂದ್ರೆ ಟಾವೆಲ್ ಹಾಕೊಂಡು ಹೋಗ್ತಾರೆ ಅವ್ರು.
ಹ್ಯಾಪಿ ರಾಜು ಟಾವೆಲ್ ಎಲ್ಲಿ ನೋಡಿದ್ರೆ ಇಲೆಕ್ಷನ್ ಟಾವೆಲ್ ಹಾಕಿದ್ರು, ಕಡಾಡಿ ಟಾವೆಲ್ ಈ ಬಂದ ಕೂಡಲೇ ತೆಗೆದು ಒಗಿತಾರ ಅವ್ರು ಇಲ್ಲಿ ಕಾರ್ಗಡ್ಯಾಗ. ಅವ್ರ ಮಾತು ನಂಬಕ್ ಹೋಗ್ಬೇಡ್ರಿ, ಯಾರೋ ಪಕ್ಷದ ಮಾತು ನಂಬಕ್ ಹೋಗ್ಬೇಡ್ರಿ. ರೈತರು ಭಾಳ ಹುಷಾರಾಗಿದಾರ. ಪಂಪ್ ಹೊಡೆದ ಹೊಡೆದ್ರ ನಿನ್ನೆ ಬಿಜೆಪಿ ನಾಯಕರು ಬಂದು ನಮ್ಗೆ ಹಂಗಾತು ಹಿಂಗಾತು ಕೊಡ್ಸಾರ, ಬೆಲೆ ಕೊಡ್ಸಾರ, ಕೊಡದೇ ಇದ್ರೆ ಇವರು ಇಲ್ಲಿಂದ ಹೋಗೋದಿಲ್ಲ ಅಂತ ಭಾಳ ಭಾಳ ಮಾರ್ಮಿಕವಾಗಿ ಹೇಳಿದಾರ. ಕರೆಕ್ಟ್ ಇದೆ ಅದು. ಸಂತುಬಾಯಿ ನಮಸ್ಕಾರ. ಅದಕ್ಕೆ ಬೇಗನೆ ಈ ಬಿಲ್ಲನ್ನ ನೀವು ಡಿಕ್ಲೇರ್ ಮಾಡಬೇಕು. ಕೇಂದ್ರ ಸರ್ಕಾರ ರೈತರನ್ನ ದಿಶಾಬುಲ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ರಾಜ್ಯ ಸರ್ಕಾರ ದಿಶಾಬುಲ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಕೂತು ಚರ್ಚೆ ಮಾಡಿ ಒಂದು ನಿರ್ಧಾರ ತೆಗೆದುಕೊಂಡು ಬರ್ತಾರ ಅವ್ರು. ಇವತ್ತು 12 ಗಂಟೆ ಫೈನಲ್ ಆಗ್ತೈತೆ ಅದು, 100% ಫೈನಲ್ ಆಗ್ತೈತೆ. ಸಂತು ಬಸ್ತಿ ಅವ್ರೆ, 3500 ಏನು ರೈತರ ರೇಟ್ ಇದೆ ಅದು ಫಿಕ್ಸ್ ಆಗ್ತೈತೆ ಅದು ಇವತ್ತ. ಯಾಕಂದ್ರೆ ಎಲ್ಲ 5 ಮಂದಿ ಮಂತ್ರಿಗಳನ್ನ ಕಳ್ಸತ್ತಾರಲ್ಲ ಅವ್ರು, ಮತ್ತು ಅವು ಅಲ್ಲಿ ಹೇಳಿದಾರಲ್ಲ ಅವರು, ಹೌದು 3500 ಆಗ್ತಿತ್ತು ಅದು ಹೇಳಿದಾರಲ್ಲ ಅವರು. ಇಲ್ಲಿ ಬರೋರಿದ್ರೆ ಅಲ್ಲೆಲ್ಲ ರೇಟ್ ಫಿಕ್ಸ್ ಮಾಡ್ಕೊಂಡು ಬರ್ರಿ ಅಂತ. ಆದ್ರೆ ಇನ್ನೊಂದೆರಡು ಬೇಡಿಕೆ ಇಡಂತ ಹೇಳಿದೇವಲ್ಲ ನಾವು. ಯಾರು ಕಬ್ಬು ಬೆಳಿತಾರ ಆ ಮಾಲೀಕರಿಗೆ ಮತ್ತು ಮಾಲೀಕನ ಹೆಂಡತಿಗೆ 10,000 ರೂಪಾಯಿ ಪೆನ್ಷನ್ ವರ್ಷ ಕೊಡಬೇಕು, ಒಂದು ಬೇಡಿಕೆ. ನಂತರ ಎರಡನೇದು 60 ವರ್ಷ ಮೇಲ್ಪಟ್ಟವರಿಗೆ ಆರೋಗ್ಯ ಕೊಡ್ರಿ, ನಂತರ ಉಚಿತ ಶಿಕ್ಷಣ ಕೊಡ್ರಿ, ಇಲ್ಲಿಂದ ಅಲ್ಲಿ ಒಟ್ಟ ಉಚಿತ, ನಿಮ್ಗೆ ಗ್ಯಾರಂಟಿ ಬೇಡ. ಇವೆಲ್ಲ ಇಡ್ಬೇಕ್ರಿ. ಇಟ್ರನ ಗೊತ್ತಾವು ಸರ್ಕಾರಕ್ಕೆ. ಮಗು ಅಳಕತ್ತನ ಹಾಲು ಕುಡಿಸ್ತಾಳ ತಾಯಿ, ಹಂಗ ಇಲ್ಲಿ ಬಂದು ಸಿಕ್ಕಿದಾರ ಅವ್ರೀಗ. ಯಾಕೆ ಅವ್ರಿಗೂ ಗೊತ್ತಾಗಿದೆ ಇನ್ನು ಗುರ್ಲಾಪುರ ಹೋರಾಟ ಈ ಪಂಜಾಬ್ ಮತ್ತು ಹರಿಯಾಣ ಟೈಪ್ ಆಗ್ತೈತಿ ಅಂತ ನೀವೇನು ಧಮಕಿ ಕೊಟ್ಟಿದಾರಲ್ಲ, ಮತ್ತು 10 ಲಕ್ಷ ಜನ ಡಿಸೆಂಬರ್ 8ಕ್ಕೆ ಅಧಿವೇಶನಕ್ಕೆ ಕೂಡ್ಸಂದ್ರಲ್ಲ, ಗಡ ಗಡ ನಡಗಾತೈತಿ ಸರ್ಕಾರ ಈಗಾಗಲೇ. ಇದ್ರ ಲಾಭ ನೀವು ಪಡಿಬೇಕಲ್ಲ ಇದೇ ಟೈಮ್ದಲ್ಲಿ. ಇದೇ ಟೈಮ್ದಾಗ ಒಂದೇ ಬೇಡಿಕೆ ಇಲ್ಲಪ್ಪ ನಮ್ದ, ನಿನ್ನೆ ತನಕ ಒಂದೇ ಬೇಡಿಕೆ ಇತ್ತು 3500, ಈಗ ನಮ್ಮದು 4 ಬೇಡಿಕೆ. 10,000 ಪೆನ್ಷನ್ ಕೊಡ್ಬೇಕು, FRP rate ಹೆಚ್ಚು ಮಾಡ್ಬೇಕು, ನಂತರ 60 ವರ್ಷ ಮೇಲೆ ಕಬ್ಬು ಬೆಳೆ ಏನು ಕಬ್ಬು ಬೆಳಿತಾರೆ ರೈತರಿಗೆ ಅಥವಾ ಎಲ್ಲರಿಗೇನ ಉಚಿತ ಶಿಕ್ಷಣ, ಸಾರಿ ಉಚಿತ ಆರೋಗ್ಯ ಸೇವೆ ಕೊಡ್ಬೇಕು, ನಂತರ ಉಚಿತ ಶಿಕ್ಷಣ ಒಂದನೇ ಲಾಸ್ಟ್ ತನಕ ಮಾಡಲ್ಲ ನೋಡು, ಒಂದು ಧೈರ್ಯ ಇತ್ತಂದ್ರೆ. ಯಾಕ ಕೇಜ್ರಿವಾಲ್ ಮಾಡಿಲ್ಲ ಅಲ್ಲಿ ದಿಲ್ಲಿಯಲ್ಲಿ? ನೀವೇನೋ 5 ಗ್ಯಾರಂಟಿ ಕೊಟ್ರೆ 5 ಗ್ಯಾರಂಟಿ ಇದನ್ನು ಇರ್ಲಿಲ್ಲ ರೀ ಸಿದ್ದರಾಮಯ್ಯ ಅವರೇ, ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಮಾಡ್ಕೊಂಡಾರೆ. 55,000 ಕೋಟಿ ಹೊಂಟೈತೆ ಅಭಿವೃದ್ಧಿಗಾಗಿ, ಹಣ ಸಾಲ್ತಾ ಇಲ್ಲ. ಸುಮ್ಮ ಮದ್ಯಪ್ರಿಯರ ಕುಡಿಯತ್ತಾರ, 42,000 ಕೋಟಿ ಬರತೈತೆ. ಅದು ಎಲ್ಲಿಂದ? ಕಬ್ಬದಿಂದ ಸರಾಯಿ ತಯಾರಾಗತೈತ್ಲ. ಇಷ್ಟೆಲ್ಲ ಉತ್ಪನ್ನ ಕೊಟ್ಟು, ಉಪ ಉತ್ಪನ್ನ ಕೊಟ್ಟು ಎಲ್ಲ ಕೊಟ್ಟು ಮತ್ತು ಅವ್ನಿಗೆ 3500 ಕೊಡಕ 5 ದಿವಸ ಹಗಲಿ ರಾತ್ರಿ ಮಳ್ಯಾಗ ಚಳ್ಯಾಗ ಕೂಡ್ಸಂದ್ರೆ ನೀವು ನಾಲಾಯಕರು ಅನ್ಬಾರ್ದು. ಯಾಕಂದ್ರೆ ರೈತರಿಗೆ ಹೇಳಿದಲ್ಲ ಯಾರಿಗೇನು ಬೇಯಕ್ಕೆ ಹೋಗ್ಬೇಡ್ರ ಅಂತ. ಯಾಕಂದ್ರೆ ಸಕ್ಕರೆ ಫ್ಯಾಕ್ಟ್ರಿ ಅವ್ರಿಗೂ ಸಹಿತ ತೊಂದರೆ ಅದಾವಲ್ಲ, ಅವರು ಒಂದು ಫ್ಯಾಕ್ಟ್ರಿ ಹಾಕ್ಬೇಕಾದ್ರೆ 200 ಕೋಟಿ ಸಾಲ ತರ್ಬೇಕು, ಎಲ್ಲ DCC bank ತರ್ಬೇಕು, ಅಲ್ಲಿ ಬಡ್ಡಿ ಗಂಟೆ ತುಂಬಬೇಕು, ಮತ್ತು ಈ ಥರ ಏನು ತಗೋಬೇಕು, ಗಾಡಿ ಓಡಾಗ ಮಾಡ್ಬೇಕು, ರೈತರು ಸಂಭಾಳಿಸ್ಬೇಕು, 14 ದಿವಸ ಒಳಗೆ ಬಿಲ್ ಕೊಡ್ಬೇಕು, 14 ದಿವಸ ಬಿಲ್ ಯಾರು ಕೊಡಂಗಿಲ್ಲ, ಅದನ್ನು ಕೊಡ್ಬೇಕು. ಇವೆಲ್ಲ ವಿಚಾರ ಅವ್ರದ್ದು ಇದಾವ, ಅವ್ರದ್ದು ಕಂಬಳ ಅಟ್ಕಾಯಿಸೈತೆ ಅದು. ಟ್ಯಾಕ್ಸ್ ಕೊಡ್ಬೇಕು, ನಂತರ ಉಳ್ಸ್ಕೋಬೇಕು, ಮತ್ತೆಲ್ಲ ಒಂದು ಲಾಭ ಅಂದ್ರೆ ಲಾಭ ಕೊರ್ ದಂಧೆ ಆಗಿಲ್ಲ ಅದು ಸಕ್ಕರೆ ಫ್ಯಾಕ್ಟ್ರಿ. ಇನ್ನು ಮುಂದೆ ತೆಗಿಯಾರು ಭಾಳ ವಿಚಾರ ಮಾಡ್ತಾರೆ. ಇನ್ನು ಹಿಂಗೆ ಹೋರಾಟ ಆಯ್ತಂದ್ರೆ ಮುಗಿದು ಹೋತ. ಇನ್ನು 10 ಎಕರೆ ಬೆಳೆವ 5 ಎಕರೆ ಬೆಳೆದ 5 ಎಕರೆ ವಾಣಿಜ್ಯ ಬೆಳೆ ಮಾಡಿದ ಅಂದ್ರೆ ಮುಗಿದು ಹೋತು ಇವ್ರ ಕತೆ. ಇವ್ರಿಗೇನು ಆಗಂಗಿಲ್ಲ. ಆದ್ರೆ ಲಾಭ ರೈತರಿಗೆ ಏನು ಕೊಡ್ಬೇಕಾಗಿತ್ತು, ಇನ್ನು ಏನಾರ ಮುಂದೆ ಕೊಡ್ರಿ, ಏನು ತಿನ್ನೋದು ತಿಂದು ಮರ್ತು ಬಿಡೋನು ಎಲ್ಲ ರೈತರು ಮುಖಂಡ್ರು ನೀವು ಮರ್ತು ಬಿಡ್ರಿ. ಇನ್ನೇನು 3500 ಕೊಡ್ತಾರ ಕೊಡ್ಲಿ ಅವ್ರು. ನಿಮ್ದ ರೇಟ್ ನೀವೇ ಫಿಕ್ಸ್ ಮಾಡಾಕ ರಸ್ತೆ ಮೇಲೆ ಕೂದ್ರಿ. ಅದ್ರ ಕಾರ್ಖಾನೆ ಅವ್ರ ಮಕ್ಳು ಅವ್ರ ಮನ್ಯಾಗ ಕೂತಾರ, ಸಿಕ್ಕ ಹೊಡಿತಾರ 80 ರೂಪಾಯಿ 90 ರೂಪಾಯಿ. ಮತ್ತು ಸಿರಿಧಾನ್ಯ ಬೆಳೆ ಅಂತ ಹೇಳಿದ್ವಲ್ಲ ನಾವು, ಸಿರಿಧಾನ್ಯ ಎಲ್ಲಿ ಬೆಳೆ ಹತ್ತೀರಿ ನೀವು? ಸಿರಿಧಾನ್ಯ ಅಂದ್ರೆ ಗೊತ್ತಿಲ್ಲ, ವಾಣಿಜ್ಯ ಬೆಳೆ ಅಂದ್ರೆ ಗೊತ್ತಿಲ್ಲ ನೀವು. ಆಯ್ತು, 10 ಎಕರೆ ಕಬ್ಬ 1,000 ಕತ್ತಿ ಹೇಳ್ಕೊತ ಕಟ್ಟಿ ಬೆಳೆ ಹೋಗ್ಕೊಂಡಾರಲ್ಲ ನೀವು. ನೀವ್ರೇನು ಮೊಬೈಲ್ದಾಗ ಅಲ್ಲಿ ಆಫ್ ಮಾಡ್ತಾರಲ್ಲ ಮಷೀನ, ಅದು ಒಡ್ಡ ಹರಿದು ಎಲ್ಲಿ ಬೇಕಲ್ಲಿ ಹೋಗ್ಲ. ನೀವು ಏನು ಸಾದಾ ಇದ್ದೀರಿ ನೀವು? ನೀವು ದೊಡ್ಡ ಚಾಲು ಗಿರಾಕಿಗಳ ರೈತ ಮುಖಂಡ್ರಂದ್ರೆ ಏನು? ಈಗೀಗ ಟವೆಲ್ ಹಾಕೊಂಡ್ ಬರತ್ತೀರಿ. ಮುಂದೆ 15-20 ಎಕರೆ ಹೊಲ ಕಬ್ಬು ನುರಿದವ್ರು ಅವ್ರೆಲ್ಲಿ ಬಂದಾರ ಇಲ್ಲಿ? ನೀವು ನಿಮ್ಮ ಹೋರಾಟ ಬಂದಿಲ್ಲ, ಯಾಕಂದ್ರೆ ಅವ್ರು ಶಾಮೀಲಾಗಿದ್ದಾರೆ. ಆಗ್ಲಿ ಅವರು ಒಂದು 5% ಇರ್ತಾರ, 95% ನ್ಯಾಯ ಸಿಕ್ಕೇ ಸಿಗ್ತದೆ. ಈ ಹೊಸ ಬೇಡಿಕೆಗಳು ಒಂದು 5-6 ಜೋಡಿಸ್ರಿ, ಮನವಿ ಎಲ್ಲ ತಯಾರು ಮಾಡ್ರಿ. ಈಗ ಚುನಾವ್ ಪೂಜಾರಿ ಅವರೇ, ಗುರುಗಳೇ, ಅಲ್ಲಿ ಇನ್ನು ಟಿವಿದವ್ರು ಮಾತ್ರ ಎಚ್ಚೆತ್ಕೊಂಡ್ರು. ಅದು ಯಾಕೆ ಬಂದಾರ ಹೇಳ್ತಾನೆ ನಿಮ್ಗೆ. ಇಲ್ಲಿ ತನಕ ನೀವು ಬೈದಕ್ಕೆ ಬಂದಿಲ್ಲ ಅವರು, ವಿರೋಧ ಪಕ್ಷ ನಾಯಕ ಬಂದಾರಲ್ಲ ಅವ್ರವ್ರು ಕರ್ಕೊಂಡು ಬಂದಾರ, ನಾವೊಂದು ಪ್ರಚಾರಕ್ಕೆ ಬರ್ರಿಪ್ಪ ಅಂತ. ರೈತರ ಪ್ರಚಾರಕ್ಕಲ್ಲ, ನಾವು ರೈತರ ಹಿಂದಿದ್ದೇವೆ, ಇಡೀ ಕರ್ನಾಟಕ ಗೊತ್ತಾಗಲ್ಲ ಅಂತ ಅವ್ರು ಟಿವಿದವ್ರನ್ನ ಕರ್ಕೊಂಡ್ ಬಂದಾರ. ಅವ್ರಿಗೆ ಗೊತ್ತೈತೆ ರೈತರ ಕಡೆಯಿಂದ ಏನು ಸಿಗಂಗಿಲ್ಲ ಅಂತ. ನೀವು ಚಾನು ಕುಡ್ಸಿಲ್ಲ, ನಮಗೂ ಗೊತ್ತೈತೆ ಅದು. ಇದ್ರ ಮೇಲೆ ಸಿಟ್ಟಾಗಿದ್ರೆ ನಿಮ್ಮ ಸಲ ಬಂದಿಲ್ಲ ಅವರು. ಇವತ್ತು ಮತ್ತೆ ಬರ್ತಾರೆ, ಯಾಕಂದ್ರೆ ಆಡಳಿತ ಸಚಿವರು ಬರತ್ತಾರ, ಇವತ್ತು ಬರ್ತಾರ. ಇವು 2 ದಿವಸ ಮತ್ತೆ ಗೈಪ್ ಆಗ್ತಾರ ಅವರು. ಅದಕ್ಕೆ ಈ ಒಂದು ಗುರ್ಲಾಪುರ ಹೋರಾಟ ಏನೈತಿ ಅದು ಚಳವಳಿಯಾಗಿ ರೂಪುಗೊಳ್ಳಲಿಕ್ಕೆ ಯೂಟ್ಯೂಬರ್ ಕಾರಣ. ಈಗ ರೈತ ಮುಖಂಡ ಚಿನ್ನ ಪೂಜಾರ ಯೂಟ್ಯೂಬರ್ ಯಾರ್ಯಾರು ಸತ್ಕಾರ ಮಾಡ್ರಿ ನೀವು. 3500 ಕೊಟ್ರೆ ಲಿಸ್ಟ್ ತೆಗೀರಿ, ಒಂದು 15-20 ಮಂದಿ ಅದ. ಬಸವರಾಜ್ ಕೊರೇರ್ ಅದಾರ, ಎಲ್ಲಿ ಗೋಕಾಕದವರು, ನಂತರ ನಯ ಸೈಯದ್ ನಂಬರ್ 1 ಚಾನಲ್ ಸೈಯದ್ ಅವ್ರು ಇದಾರ, ನಾವಿದ್ದೇವೆ, ಬಾಪುಗೌಡ್ರು ಇದಾರ, ಸಿಂಗಾಡಿ ಅವ್ರು ಮತ್ತೊಂದು ಸತ್ಕಾರ ಮಾಡ್ರಿ. ಯಾರ್ಯಾರು ನಿಮಗೆ ಯೂಟ್ಯೂಬರ್ನಿಂದ ನಿಮ್ದೆಲ್ಲ ಬರೋಬ್ಬರ ಆಗೈತ್ಲ. ಈಗ ದಿನಪತ್ರಿಕೆ ಅವ್ರು ನಂತರ ನಂತರ 2 ದಿವಸ ನಂತರ ಬರ್ಯಾಕ ಶುರು ಮಾಡಿದ್ರು. ಯಾಕಂದ್ರೆ ನಾವೆಲ್ಲ ಜಾಡ್ಸಕ್ಕೆ ಶುರು ಮಾಡಿದಿಲ್ಲ. ದಿನಪತ್ರಿಕೆ ಅವ್ರದ್ದು ಯಾರು ಓದಂಗಿಲ್ಲ, ಮತ್ತು ಬ್ರೇಕಿಂಗ್ ನ್ಯೂಸ್ ಇಲ್ಲ ಇವ್ರದ್ದು. ಸುಮ್ಮ ಆ ಮಂತ್ರಿ ಈ ಮಂತ್ರಿ ಏನಾದ್ರು ಮಾಡಿದ್ರೆ ಲಪಡ ಮಾಡಿದ್ರೆ ಆ ಸುದ್ದಿಗಳು 24 ತಾಸು 24x7. ಇಲ್ಲಿ 24x7 ರೈತರು ಬಂದಾರಲ್ಲ, ಇಲ್ಲಿ ಲೈವ್ ಮಾಡ್ಬೇಕಾಗಿತ್ತು. ನೀನ್ ಯಾಕೆ ಬಂದ್ರಂದ್ರೆ ಅಲ್ಲಿ ಬಂದ್ರಲ್ಲ, ಯಡಿಯೂರಪ್ಪ ಮಗ ಬಂದರು, ಯಾಕಂದ್ರೆ ಅಧ್ಯಕ್ಷರು ಅವರಿಗೆ ಅಧ್ಯಕ್ಷ ಬರ್ಬೇಕು. ಈಗ HK Patil ಬರ್ತಾರೆ, ಶುಗರ್ ಮಿನಿಸ್ಟರ್ ಬರ್ತಾರೆ, ನೀವು ಬರಬೇಕು ಟಿವಿದವರು. ಯಾಕಂದ್ರೆ ಮೇಲಿನವ್ರು ಹೇಳ್ತಾರಲ್ಲ, ಎಷ್ಟು ಹೋಗಪ್ಪ ಶೂಟಿಂಗ್ ಮಾಡ್ಕೊಂಬರ್ರಿ, ರೈತರದೇನು ಹೇಳಿಕೆಯನ್ನ ತೆಗೆದುಕೊಂಡು ಬರಕ್ಕೆ ಹೋಗ್ಬೇಡ್ರಿ, ನಾವು ಪ್ರಸಾರ ಮಾಡಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತಾರಲ್ಲ. ಯಾಕಂದ್ರೆ ಕಮರ್ಷಿಯಲ್ ದಂಧೆ ಆಗಿದೆ ರೀ. ಈ ರೈತರಿಗೆ ಏನು ಗೊತ್ತಿದೆ? ರೈತರಿಗೂ ಟಿವಿದವರು ದಂಧೆ ಮಾಡತ್ತಾರ, ಪತ್ರಿಕೆಯವ್ರು ದಂಧೆ ಮಾಡತ್ತಾರ. ಇವರು ಎಲ್ಲ ಲಾಬಿಗೆ ಸಿಕ್ಕೊಂಡು ನರಳ್ತಾ ಇದ್ದಾರೆ. ಯಾಕೆ ಜಾಹೀರಾತು ಬರಂಗಿಲ್ಲ? ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಪರವಾಗಿದ್ದಾರೆ ಜಾಹೀರಾತು ಕೊಡ್ತಾರೋ, ನೀವು ರೈತರು ತೋರ್ಸ್ಕೊತ ಅವರೇ ಜಾಹೀರಾತು ಕೊಡ್ತಾರ. ಬಂದ್ ಮಾಡ್ಕೊಂಡು ಹೋಗಂತೀರಿ ಪೇಪರ್ಗಳನ್ನ, ಟಿವಿಗಳು ಬಂದ್ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಎಲ್ಲೈತೆ ಅಲ್ಲಿ ಲಾಭ ಮಾಡ್ತಾರೆ. ಆದ್ರೆ ಸೋಷಿಯಲ್ ಮೀಡಿಯಾದಾಗ ನಾವಿದಲ್ಲ, ನಾವು ಸ್ಟ್ರಾಂಗ್ ಇದ್ದೇವೆ, ಎಲ್ಲರ ಕೈಯಾಗ ಮೊಬೈಲ್ ಇದೆ, ಎಲ್ಲರೂ ನೋಡತ್ತಾರ. ಮತ್ತು ನಮ್ದು ಕಬ್ಬು ಬೆಳೆಗಾರ 1 ಎಕರೆ ಲಾಸ್ ಆಯ್ತಂತ ನಾವು ಮಾತಾಡಿದ್ಲ, 2,43,000 ಜನ ನೋಡೈತೆ ಅದು. ನಾವು ಒಂದು ನಿಮಿಷದ ವಿಡಿಯೋ ಭಾಳ ದಿವಸ ಹಿಂದೆ ಮಾಡಿದ್ದು, ಅದನ್ನ ಈಗ ಮಾತು ಹಾಕಿದೇವೆ. ಕಬ್ಬು ಬೆಳೆಗಾರ ಒಂದು ಎಕರೆ ಗಳಿಸಿದ 3,000 ಸಾಲ ಆಗ್ತೈತೆ ಅಂತ ಎಲ್ಲ ಕೊಟ್ಟು ತಗೊಂಡು ಎಲ್ಲ ಮಾಡಿ ಹೇಳಿದೇವೆ. ಇವತ್ತ ಮತ್ತೊಂದು 4 ಬೇಡಿಕೆ ಇಡ್ರಿ, ಇವತ್ತು ಮುಗಿಸ್ತೇವೆ, ಮತ್ತೊಂದು ವಿಡಿಯೋಗೆ ಬರ್ತೇವೆ ನಾವು. ಅವ್ರು ಏನೇನು ಆಶ್ವಾಸನೆ ಕೊಟ್ಟರು ಆ ರೀತಿ ಅವಾಗ ಒಂದು ವಿಡಿಯೋ ಮಾಡ್ತೇವೆ. ನಮಸ್ಕಾರ.